ಅನ್ನ ನೋಡಿ ಒಳ್ಳೆ ಹೀರೋ ಥರ ಕಾಣಿಸ್ತವ್ರೆ.
నేను చూసారా అంగో
ಅವ್ನು ಯಾರೋ ಇಲ್ಲಿಂದ ಬುಕ್ ಮಾಡೋನಲ್ಲ ಗುರು ಗಿಡನ. ಸಖತ್ತಾಗಿದೆ ಐಸ್ ಕ್ರೀಮ್. ನೋಡಿ ಗೋದಾವರಿ ರಿವರ್.
ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to Sarathi truck vlogs. ಇವತ್ತಿನ ಲೋಡ್ ಏನಪ್ಪ ಅಂತಂದರೆ ರಾಜಮಂಡ್ರಿ ಬಂದು ನಾವು ತ್ರೀ days ಆಯಿತು. ಇವಾಗ ಲೋಡ್ ಸಿಕ್ಕೈತು ಗುರು. ಫುಲ್ಲು ಇಲ್ಲಿ ಮಳೆ ಅಂದರೆ ಮಳೆ, ಫುಲ್ಲು ಸೈಕ್ಲೋನ್ ಎಫೆಕ್ಟ್ ಹೊಡೆದಿತ್ತು. ಸೊ ಟೂ ಡೇಸಿಂದ ಸ್ವಲ್ಪ ಬಿಸಿಲು ಬಂದಿರೋದ್ರಿಂದ ಇವಾಗ ಗಿಡ ಲೋಡ್ ಮಾಡ್ಸೋಕೆ ಬಂದಿದ್ವಿ. ಇದು ಎಲ್ಲಿಗಪ್ಪ ಅಂತಂದರೆ ಬಳ್ಳಾರಿ ರೋಡ್ ಕನ್ನೇಕಲ್ ಕ್ರಾಸ್ ಅಂತ ಹೇಳಿ. ನೋಡಿ ಎಲ್ಲರೂ ಲೋಡ್ ಸ್ಟಾರ್ಟ್ ಮಾಡೋರು ಇವಾಗ. ಬನ್ನಿ ತೋರಿಸ್ತೀನಿ ಅಲ್ಲಿ ಹೋಗ್ಬಿಟ್ಟು ಒಳಗಡೆ ಲೋಡ್ ಮಾಡ್ತಿರೋದು. ಅನ್ನ ನೋಡಿ ಒಳ್ಳೆ ಹೀರೋ ಥರ ಕಾಣಿಸ್ತವ್ರೆ.
నేను చూసారా అంగో ఉమ్.
ತೆಂಗಿನ ಗಿಡ ತುಂಬ್ತವ್ರೆ ಇವಾಗ.
అంత లాగేకుంటుంది.
ಫ್ರೆಂಡ್ಸ್ ಬನ್ನಿ, ಈ ಪಾಯಿಂಟು ಲೋಡ್ ಆಯಿತು, ನೆಕ್ಸ್ಟ್ನೇ ಪಾಯಿಂಟ್ಗೆ ಹೋಗ್ತಿದ್ದೀವಿ ಇವಾಗ. ಬರೀ ನಾಲ್ಕೈದು ಟನ್ ಅಷ್ಟೇ ಅಂತ ಇರೋದು ಗಿಡ. ಅಯ್ಯೋ ಯಾವ್ದಪ್ಪ ಇದು ರೋಡು? ಏನ ಸೌಂಡು? ಮೀನು ಹೊಡೆದಿದ್ದ? ಏನು ಕೈ ಎತ್ತ ಇರೋರೇ ಕಾಣಿಸ್ತಿದೆ. ಹಾಂ, ರಾಮ್ಸ ಬಿಟ್ಟು ನೋಡಿ, ನನ್ನ ಜೊತೆಗೆ ನಮ್ಮ ಅಣ್ಣವರು ಜಾಯಿನ್ ಆಗ್ಬಿಟ್ಟವ್ರೆ. ಕರ್ನಾಟಕದವರು ತಿಪ್ಟೂರ್ಗೆ ಹೋಯ್ತವ್ರೆ ಇವಾಗ ಲೋಡ್ ಮಾಡ್ಕೊಂಡು. ಬನ್ನಿ, ಎರಡನೇ ಪಾಯಿಂಟ್ ಬಂದಿದ್ದೀವಿ ಲೋಡ್ ಮಾಡ್ಸೋಕ್ಕೆ. ಬನ್ನಿ ಬನ್ನಿ, ಎರಡನೇ ಪಾಯಿಂಟ್ ಲೋಡ್ ಇಲ್ಲೇ ಆಗೋಯ್ತದೆ ಅಂತಂದವ್ರೆ. ಲೋಡು ನೋಡಬೇಕು. ನೋಡಿ ಇಲ್ಲಿ ತಗೊಬಿಡಕ್ ಹೋಗೋರೆ, ಎಷ್ಟು ಲೋಡ್ ಆಗೈತೆ ಆಲ್ರೆಡಿ. ನಾಷ್ಟ ಮಾಡ್ರಿ ಅಣ್ಣ. ನಿಮ್ದು ಇಲ್ಲೇನಾ ಲಾಸ್ಟ್ ಪಾಯಿಂಟೇ ಯಾವುದು? ಇನ್ನೆರಡು. ನಮ್ದು ಇದೇ ಲಾಸ್ಟ್ ಪಾಯಿಂಟ್ ಅಂದಾರಪ್ಪ, ನೋಡಬೇಕು. ಇದೇ ಲಾಸ್ಟ್ ಪಾಯಿಂಟ್ ಆಗ್ಬಿಟ್ರೆ ಸಾಕು, ಹೋಗ್ತಾ ಇರೋದೆ ಸುಮ್ಮನೆ ತಿಂಡಿ ಗಿಂಡಿ ಮಾಡ್ಕೊಂಡು. ಎಷ್ಟು ಪಾಯಿಂಟ್ ಉಂದಿ? ಎಷ್ಟು ಪಾಯಿಂಟು? ಲಾಸ್ಟ್ ಪಾಯಿಂಟಾ?
ಇನ್ನ ಎರಡಿದೆ ನಿನ್ಕೊನಕ.
ಮತ್ತೆ ಒಂದೇ ಪಾಯಿಂಟು ಲಾಸ್ಟ್ ಒಂದಲ್ಲಣ್ಣ ಅಣ್ಣ.
ಅವನು ಹೇಳ್ತಾ ಇರ್ತಾನೆ, ನೀವು ಅವೆಲ್ಲ ಕೆಡ್ಸ್ಕೋಬಾರ್ದು.
ఎన్నో లేవు, ఎన్నో లేవు, వంద మొక్కలు ఉన్నాయి.
ಐದು ಹತ್ತು ಅಷ್ಟೇ ಮುಗಿದೋಯ್ತು ಅಂತ. ಇನ್ನೊಂದು ಇನ್ನೊಂದು ಫುಲ್ಲು.
ಇನ್ನ ನೂರು ನೂರು ಗಿಡ ಇದೆ ಅಂತೆ.
ಹಾಂ, ಇನ್ನು ನೂರು ಗಿಡ ಆಗೋಯ್ತಲ್ಲ.
ಹಾ.
ಹತ್ತು ಟನ್ನು, ಹತ್ತು ಟನ್ನು, ಐದು ಹತ್ತು ಟನ್ನು ಅಂತ ಹೇಳ್ಬಿಟ್ಟು ತುಂಬಿಸ್ತವ್ರಲ್ಲಿ ಏಳು ಟನ್ ಅಂತ ಹೇಳಿದ್ರು ನಮಗೆ. ಏಳು ಟನ್ನು ಬರಾಕಿಲ್ಲ ನೋಡಿ. ಸೆಕೆಂಡ್ನೇ ಪಾಯಿಂಟ್ ಇಷ್ಟೇ ಮುಗೀತು ಇಲ್ಲಿ. ಬನ್ನಿ ನೆಕ್ಸ್ಟ್ ಪಾಯಿಂಟ್ಗೆ ಹೋಗೋಣ. ಬನ್ನಿ ಅಣ್ಣ, ಮಾಡಿಸ್ಕೊಂಡು ಹೋಗಿರ್ತೀನಿ ನೆಕ್ಸ್ಟ್ ಪಾಯಿಂಟ್ಗೆ. ರೈಟ್, ಇನ್ನೊಂದು ಲಾಸ್ಟ್ ಪಾಯಿಂಟ್ ಅಂತೆ, ಬನ್ನಿ ಹೋಗೋಣ.
ಏ ಲವರ್ ಬಾಯ್ ಎದ್ದೇಳು.
ಹಲೋ.
ಇನ್ನೊಂದು ಪಾಯಿಂಟ್ ಅಂತೆ ಲಾಸ್ಟು. ನೋಡಿ, ಮೂರನೇ ಪಾಯಿಂಟಿಂಗ್ ಲೋಡು. ಬಟ್ ಇಲ್ಲಿ ಒಂದು ಇಪ್ಪತ್ತು ಮೂವತ್ತು ಅಷ್ಟೇ ಇರೋದು ಗಿಡ. ಈಗ ತಗೊಬಂದರು. ಈಗ ಲೋಡ್ ಮಾಡಿಸ್ಕೊಂಡು ನೆಕ್ಸ್ಟು ಇನ್ನೊಂದು ಪಾಯಿಂಟ್ ಐತಂತೆ, ಇನ್ನೊಂದು ಪಾಯಿಂಟಲ್ಲಿ ಲೋಡ್ ಮಾಡಿಸ್ಕೊಂಡು ಕಾಟಾಗಿ ಹೋಯ್ತಾ ಇರೋದೆ ಡೈರೆಕ್ಟ್.
ಏನು ಬೈ ಆಯ್ತಾ ಲೋಡು?
చాలు కదా.
ಏನು ಗುರು, ಇವೆರಡು ಬಾಕ್ಸು ಅದೊಂದು ಚೀಲ, ಇಷ್ಟೇನೆ ಗುರು ಲೋಡು.
అయిపోయింది ఓకే.
ಇಷ್ಟು ಚಿಕ್ಕ ಲೋಡ್ಗೆ ಈ ದೊಡ್ಡ ಗಾಡಿ ಮಾಡೋರಲ್ಲ ಪುಣ್ಯಾತ್ಮರು. ಬನ್ನಿ ಹೋಗೋಣ.
గుట్ట ఎలాగే వేస్తాం కదా.
ನೋಡಿದ್ರು ಫುಲ್ ಎಲ್ಲ ಆಯಿತು. ಇವ್ರನ್ನ ಇಳಿಸಿ ಹೋಗ್ತೇನೆ. ಕಾಟಾದ ಹತ್ರ ಬಂದೆ, ಕಾಟ ಮಾಡ್ಸೋಣ ಅಂದ್ಬಿಟ್ಟು. ಹತ್ತು ಸಾವಿರದ ಮುನ್ನೂರು ಐತೆ ನಂದು ಖಾಲಿ ಗಾಡಿ ಬಂದು. ಆರು ಸಾವಿರದ ಆರುನೂರ ತೊಂಬತ್ತು, ಆರು ಸಾವಿರದ ಏಳ್ನೂರು ಇಲ್ಲ ಆರು ಸಾವಿರದ ಎಂಟುನೂರು ಈ ಥರ ಡಿಫ್ರೆನ್ಸ್ ಬರ್ತದೆ. ಯಾಕಂದರೆ ಇನ್ನೂರೈವತ್ತು ಲೀಟ್ರ್ ಟ್ಯಾಂಕು ಅಲ್ವ, ಡೀಸೆಲ್ ಟ್ಯಾಂಕು, ಅಷ್ಟು ಡೀ ಇದು ಬರುತ್ತೆ ಡಿಫ್ರೆನ್ಸು. ಮೂರು ಸಾವಿರದ ಆರುನೂರು ಕೆ ಜಿ, ಮೂರು ಸಾವಿರದ ಏಳ್ನೂರು ಕೆ ಜಿ ಅಷ್ಟೇ ಇರೋದು ಗುರು ಒಳಗಡೆ ಮಾಲು. ಚಿಕ್ಕ ಗಾಡಿಗೆ ಹೋಗ ಬಾಡಿಗೆ ಕಳಿಸ್ತವ್ರೆ ನನ್ನ. ಮೂರು ಸಾವಿರದ ಏಳ್ನೂರು ಕೆ ಜಿ ಯಾವ್ದಾರು ಇಂಟ್ರಾ ಲೈಲೈನ್ ಬಂದಿದ್ರೆ ಹಾಕೊಂತ ಬರೋದು, ಬಡೋ ಬಂದಿದ್ರೆ. ಇನ್ನೂ ಇಷ್ಟು ಜಾಗ ಐತೆ ಗಾಡೀಲಿ, ಟಾರ್ಪಲ್ ಹಾಕ್ಸ್ಕೊಂಡು ಓಡ್ಬಿಡೋದೆ ಇವಾಗ. ಫ್ರೆಂಡ್ಸ್, ಫೈನಲಿ ಪಾರ್ಟಿ ನಂಬರ್ ಇಸ್ಕೊಂಡಿದ್ದಾಯ್ತು, ಅವ್ನ ಲೊಕೇಶನ್ ಹಾಕಾಯ್ತು, ನಮಗೆ ಲವ್ ಲೆಟ್ರು ಕೊಟ್ಟಾಯ್ತು. ಬನ್ನಿ ಓಡೋಣ ಇವಾಗ. ಹಿಂಗೆ ರಿಟರ್ನ್ ತಿರ್ಸ್ಕೋಬೇಕು. ನೋಡಿ, ಗೋದಾವರಿ ರಿವರ್ ಸೇತುವೆ ಮೇಲೆ ಹೋಗ್ತಾ ಇದೀವಿ ಇವಾಗ, ತೋರಿಸ್ತೀನಿ ನೋಡಿ ನಿಮಗೆ.
ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತೈತೆ ಸೇತುವೆ ಮೇಲಿಂದ ಫುಲ್ಲು ರಿವರು. ಇಲ್ಲಿಂದ ಇಲ್ಲ ಅಂದ್ರೆ ಒಂದು ಕಿಲೋಮೀಟ್ರ್ ಬರೀ ಈ ಸೇತುವೆನೇ ಐತೆ ನೋಡಿ. ಹೆಂಗೆ ಫುಲ್ ಟಿಲ್ ಎಂಡ್ ಗಂಟ ನೋಡಿ ಎಷ್ಟು ಸಖತ್ತಾಗೈತೆ ಗೊತ್ತಾ. ನೋಡಿ ಎಲ್ಲ ಈ ಕ್ಯಾಮ್ರಾ ವ್ಯೂ ಅಲ್ಲಿ ಹೆಂಗೆ ಕಾಣಿಸ್ತೈತೆ ಕಾರು, ಸೇತುವೆ, ಮೋಡ ಎಲ್ಲ ಫುಲ್ ಒಳ್ಳೆ ಅಸಮಾಗಿ ಕಾಣಿಸ್ತೈತೆ ಗುರು.
Friends, finally Godavari river ಬಿಟ್ಟು highway ಬಂದು ನಾವು ಚೆನ್ನೈ ಕೋಲ್ಕತ್ತಾ ಹೈವೇ ನೋಡ್ಬೋದು ನೀವು. ಎಷ್ಟು ಸಖತ್ತಾಗೈತೆ, ಕೂಲ್ ಆಗೈತೆ ವೆದರು, ಆರಾಮಾಗಿ ಹೋಯ್ತಾ ಇದ್ವಿ. ಇನ್ನು ಏಳ್ನೂರು ಕಿಲೋಮೀಟ್ರ್ ಐತೆ, ನಿಧಾನಕ್ಕೆ ಹೋಗೋಣ. ನಾಳೆ ಬೆಳಗ್ಗೆ ಹೋಗಿ ಅನ್ಲೋಡ್ ಮಾಡ್ತಾರೆ. ಬನ್ನಿ ಹೋಗೋಣ. ಗಾಡೀಲಿ ಡೀಸೆಲ್ ಮಾತ್ರ ಸಿಕ್ಕಾಪಟ್ಟೆ ಕಮ್ಮಿ ಐತೆ, ರೆಡ್ಡಿಗೆ ಬಂದು ನಿಂತೈತೆ ಯಾವಾಗಲೇ. ಬನ್ನಿ ಸ್ವಲ್ಪ ಡೀಸೆಲ್ ಹಾಕ್ಸ್ಕೊಬೋಣ. ಇಲ್ಲಿ ಬೇರೆ ನೆಕ್ಸ್ಟ್ ಮುಂದೆ ಒಂದು ಬಂಕ್ ಐತೆ, ಆ ಬಂಕ್ ಬಿಡ್ತು ಅಂದರೆ ಇನ್ನು ನಾ ಮನೆ ನಮಗೆ ಬಂಕೇ ಇಲ್ಲ ಇಲ್ಲಿ. ತೋರಿಸ್ತೇನೆ ಇಲ್ಲ ಗುರು ಇಲ್ಲಿ ಮ್ಯಾಪಲ್ಲಿ ಬಂಕೇ ಇಲ್ವೋ, ಮ್ಯಾಪ ತೋರಿಸ್ತಾ ಇಲ್ವೋ, ಏನು ಒಂದು ಅರ್ಥ ಐತಿಲ್ಲ ನನಗೆ. ಎಂಟು ಪಾಯಿಂಟ್ ಮೂರು ಬತ್ತೈತೆ ಮೈಲೇಜು ಖಾಲಿ ಗಾಡಿ ಹೋಯ್ತಿರೋದಕ್ಕೆ. ಇಲ್ಲ ಅಂದಿದ್ರೆ ಹಂಗೆ ಘಟ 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 ಮುರ್ಕೊಬಿಟ್ಟಿರೋದು ಎಷ್ಟೊತ್ತಿಗೆ.
Last last last.
ಸಾರಿ ಅಣ್ಣ, ನೋಡಲಿಲ್ಲ. ಭಯ್ಯ ದಸ್ ಹಜಾರ್ ಏಕ್ ಸौ ten thousand hundred
ಸಾವಿರ.
ten thousand hundred.
ಬನ್ನಿ, ಕೊನೆಗೆ ಡೀಸೆಲ್ ಹಾಕ್ಸಿದ್ದಾಯ್ತು, ಓಡೋಣ ಇಲ್ಲಿಂದ. ನೋಡ್ಗುರು ವೀಲ್ ಯಾವ ಥರ ಕಾಣಿಸ್ತೈತೆ ಇನ್ಸ್ಟಾ ತ್ರೀ ಸಿಕ್ಸ್ಟಿಲಿ ಕೆಳಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ರೋಡ್ ಮಾತ್ರ ಆಸಮ್ ಕ್ಲಾರಿಟಿ ಗುರು.
ನೋಡಿ ಫ್ರೆಂಡ್ಸ್, ಮತ್ತೆ ನಮಗೆ ಹೋಗಿ ಬಂದು ಸೀಬೆಕಾಯಿ ಸಿಗ್ತೈತೆ ನೋಡಿ. ಅಲ್ಲಿ ಮಾಡ್ತಾವ್ರಲ್ಲ ಆ ಥರ ಮಾರ್ತಿದ್ರು. ನಮ್ಮ ಹುಡುಗ ಸೀಬೆಕಾಯಿ ತಗೊಂಡ ಐವತ್ತು ರೂಪಾಯಿ ಕವರ್ಗೆ. ಅಣ್ಣ ಇಲ್ಲೇ ಒಂದು ಕವರ್ ಐತೆ ಕಣ, ಏನಕ್ಕೆ ಕಣ ಇನ್ನೊಂದು ಸೀಬೆಕಾಯಿ ತಗೊಂಡು ಇವಾಗ ಬನ್ನಿ ತಿನ್ಕೊಂಡು ಹೋಗೋಣ, ಟೈಮ್ ಪಾಸ್ ಮಾಡ್ಕೊಂಡು ಹಂಗೆ. ನೋಡಿ ದಪ್ಪ ಐತೆ ಸೀಬೆಕಾಯಿ. ಸೀಬೆಕಾಯಿ ಒಳ್ಳೆ ಆ್ಯಪಲ್ ಇದ್ದಂಗೆ ಐತೆ. ಇದೇ ಕಮ್ಮಿ ಸೈಜು, ಇನ್ನೂ ಸೈಜ್ ಬರ್ತವೆ. ನಮಗೆ ಇವತ್ತು ಸಿಕ್ಕಿರೋದು ಇದೇ ದೊಡ್ಡದು ಕಾಯಿ. ನೋಡಿ ನನಗೋಸ್ಕರ ಇದು ಕಾದಿತ್ತು ಅನ್ಸುತ್ತೆ. ಯಪ್ಪ ಕಡಿಗೆ ಐತಲ್ಲ ಇದನ್ನ. ನೋಡಿ ಇಲ್ಲಿ ಎಂಥ ಫ್ಯೂಯಲ್ ಉಳಿಸ್ತವ್ರೆ ಅಂತಂದರೆ ಒಂದು ಗಾಡಿ ಎರಡು ಗಾಡಿ ಎಳಿತೈತೆ. ಈ ಥರ ತಲೆಗಳು ಬರೀ ನೀವು ಇಂಡಿಯಾದಲ್ಲಿ ಮಾತ್ರ ಸಿಗೋಕ್ಕೆ ಸಾಧ್ಯ. ನೋಡಿ, ಬಡ ದೋಸ್ತು ಇಂಟ್ರಾ ಲೈಲ್ಯಾಂಡು, ಬಡ ದೋಸ್ತು ಬಡ ದೋಸ್ತು ಒಂದು ಇಂಟ್ರಾ ಮತ್ತೆ ಬಡ ದೋಸ್ತನ ಎಳಿತೈತೆ.
ಇಂಡಿಯಾ not
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ತಾಳ ನೀನೊಂದು ಸೇಬ್ ನೋಡೋಣ.
ನಾನು ನಿಮ್ಗೆ ಇನ್ನೂ ನಿಮ್ಗೆ ಇನ್ನೊಂದು ಗೊತ್ತಾ, ನಾನು ಮೂರು ತಿಂದೇನಿ ತಿನ್ನೋಸಲಿ.
ಇಷ್ಟ ಹಬ್ಬ ಐತೆ ಇದು, ಕುಂಬಳಕಾಯಿ ಇದ್ದಂಗೆ ಐತೆ ಸೇಬ್ ಕುಂಬಳಕಾಯಿನೇ ಇದು.
ಒಟ್ಟ ಸೀಬೆಕಾಯಿ ತಿನ್ಸಿ ಕೈ ನೋವು ಬರ್ಸ್ಬೇಕು ಅನ್ಕೊಂಡಿದ್ದೀರಿ.
ನಮ್ಮ ಹುಡ್ಗನ್ ಸೀಬೆಕಾಯಿ ತಿಂದ್ರೆ ಕೈ ನೋವು ಬರ್ತದಂತೆ ನೋಡ್ರಪ್ಪ.
ವಿಡಿಯೋ ಮಾಡ್ತಿದ್ಯಣ್ಣ.
ಬಾಟ್ಲೆ ಮನ್ಸ ಆಪಲ್ ತಿನ್ನು ಅಂತಂದ್ರೆ ನೀವು ಒಂದ್ ಎರಡು ದಿನ ಗಂಟ ನಾನು ಮೂರು ತಿಂದಿದ್ದೀನಿ ಅಂತಂತವನೇ. ಅಯ್ಯೋ ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣಿಸ್ತೈತೆ ರೋಡು. ಎಲ್ಲ ಕಡೆ ಈ ಥರ ರೋಡ್ ಇದ್ಬಿಟ್ರೆ ಗುರು, ಆ ಕಡೆಯಿಂದ ಬರೋ ಲೈಟ್ ನಮ್ಮ ಕಣ್ಗೆ ಹೊಡೆಯೋದೇ ಇಲ್ಲ. ನೆಮ್ಮದಿಯಾಗಿ ಗಾಡಿ ಹೊಡ್ಕೋಯ್ತೀವಿ ಡ್ರೈವರ್ಗಳು.
ಈ ಥರ ರೋಡಲ್ಲಿ ಹೋಗೋಕೆ ಒಂಥರ ಖುಷಿ. ಸೇಮ್ ಬೆಂಗಳೂರು ಫೀಲ್ ಆಯ್ತೈತೆ ಗುರು ಇಲ್ಲಿಗೆ ಬಂದು. ನಾವು ಇದನ್ನ ಮುಗಿಸ್ಕೊಂಡು ಹೊಂಟೋಗ್ಬಿಟ್ರೆ ಒಂದು ಹತ್ತು ಕಿಲೋಮೀಟ್ರ್ ನೆಮ್ಮದಿ ಅಂದರೆ ನೆಮ್ಮದಿ. ನೋಡ್ರಯ್ಯ ನಮ್ಮನುವೆ ಅಲ್ಲಿ ಟ್ರಿಪ್ಸು ತಗೊಂಬಂದು ನಿಲ್ಸ್ಕೊಂಬಿಟ್ಟವ್ರೆ, ಆಯ್ತಲ್ಲ ಅವ್ರ ಕೈಲಿ ಹೋಗಕ್ಕೆ. ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿರ್ಬೇಕು.
ಗೆಳೆಯರೆ, ಫೈನಲ್ ಆಗಿ ನಾವು ಸಿಟಿ ಬಿಟ್ಟು ಹೊರಗಡೆ ಬಂದು ಈಗ ಎನ್ ಎಚ್ ಹೈವೇಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು ನೀವು. ಇವತ್ತು ಓಯೋದಲ್ಲಿ ಎಲ್ಲಾರ ಹಾಕ್ಬಿಟ್ಟು ಗುರು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡು, ಬಟ್ ಎಲ್ಲೂ ಓಯೋ ಸಿಗಲಿಲ್ಲ ಗುರು, ಗಾಡಿ ನಿಲ್ಸೋಕ್ಕೂ ಆಗಲಿಲ್ಲ. ಸೊ ಬನ್ನಿ ಗಾಡಿ ಅನ್ಲೋಡ್ ಮಾಡಿಸ್ಬಿಟ್ಟು ನಾಳೆ ಬೆಳಗ್ಗೆ ಬಳ್ಳಾರಿ ಹತ್ರ ಹೋಗ್ಬಿಟ್ಟು ಎಲ್ಲಾರ ಓಯೋ ರೂಮ್ ಹುಡುಕಿ ಅಲ್ಲೇ ಸ್ನಾನ ಮಾಡಿಕೊಂಡು ಉಳಿದಿದ್ದು ಅಲ್ಲೇ ಲೋಡ್ ಮಾಡ್ಸೋಣ ನೆಕ್ಸ್ಟು.
ಫ್ರೆಂಡ್ಸ್ ಫೈನಲಿ ಒಂಬತ್ತುವರೆ ಆಯ್ತಾ ಬಂತು. ಹೊಟ್ಟೆ ಹಸಿತೈತೆ, ಫಸ್ಟು ಊಟ ಮಾಡಬೇಕು. ಬನ್ನಿ ನೋಡಿ, ರವಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಒಂದು ಹೋಟ್ಲು ಸಿಕ್ಕೈತೆ. ಹೋಗಿ ಫಸ್ಟು ಚೆನ್ನಾಗಿ ಜಡ್ಕೊಂಡು ಬರೋಣ. ಒಂದು ಟೂ ಅವರ್ಸ್ ನಿದ್ದೆ ಮಾಡ್ಕೊಳ್ಳೋಣ, ಆಮೇಲೆ ಹೊರಡೋಣ. ಬನ್ನಿ ಹೋಗೋಣ.
ನಮ್ಮ ಹುಡುಗ ಫುಲ್ಲು ಸ್ಮೈಲ್ ಮಾಡ್ತಾರೆ ಗುರು, ಕರೆಕ್ಟ್ ಟೈಮ್ಗೆ ಊಟಕ್ಕೆ ನಿಲ್ಲಿಸ್ಬಿಟ್ನಲ್ಲ ಇವತ್ತು ಅದಕ್ಕೆ.
ನಾನು ಕರ್ಡ್ ರೈಸ್ ಆರ್ಡ್ರ್ ಮಾಡಿದ್ದೀನಿ, ನೀನೆಲ್ಲ ಆರ್ಡ್ರ್ ಮಾಡಿದ್ಯಾ? Fried rice, egg fried rice, egg fried rice ಒಂದು. ಬನ್ನಿ ತಿನ್ಕೊಂಡು ಹೊರಟ್ಬೋಣ ಇಲ್ಲಿಂದ.
ಆಹಾ, ನೈಟ್ ಹೊತ್ತು ಈ ಥರ ಮೊಸರನ್ನ ತಿಂತಿದ್ರೆ ಅಮೃತ ಗುರು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋರೆ ಸಖತ್ತಾಗೈತೆ ನೋಡಿ. ಬನ್ನಿ ಇವಾಗ ಫಸ್ಟ್ ತಿನ್ನೋಣ.
ಫ್ರೆಂಡ್ಸ್ ಫೈನಲಿ ಊಟ ಎಲ್ಲ ಆಯಿತು. ಐಸ್ ಕ್ರೀಮ್ ತಗೊಂಡು ನಾನು ಮತ್ತು ಅವನೊಂದು. ಈಗ ನಮ್ಮ ಹುಡುಗನ ಕೈಲಿ ಹ್ಯಾಂಡ್ ಓವರ್ ಕೊಟ್ಟಿದ್ದೀನಿ ಗಾಡಿನ. ಬನ್ನಿ ಅವನು ಓಡಿಸ್ತಾನೆ ಸ್ವಲ್ಪ ಹೊತ್ತು ಕಂಟ. ಸ್ವಲ್ಪ ನಿದ್ದೆ ಬದೈತೆ ನನಗೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಐಸ್ ಕ್ರೀಮ್ ಮಾತ್ರ ಸೂಪರ್ ಚೆನ್ನಾಗೈತೆ ಐಸ್ ಕ್ರೀಮು. ನಾನು ಎಲ್ಲೇ ಹೋದ್ರು ಫ್ರೆಂಡ್ಸ್ ಐಸ್ ಕ್ರೀಮು, ಈ ಮಿಲ್ಕ್ ಶೇಕು ಇದನ್ನ ಮಾತ್ರ ಭಾಳ ಲೈಕ್ ಮಾಡ್ತೀನಿ ನಾನಂತೂ. ಜೊತೆಗೆ ಚಾಕ್ಲೇಟ್ಸು ಸಖತ್ತಾಗಿದೆ ice cream.
In one hundred meters, turn left.
Friends, ಇಲ್ಲೇ ಟ್ರಕ್ ಲೇಬೆ ಐತೆ, ಸ್ವಲ್ಪ ನಿದ್ದೆ ಬತ್ತೈತೆ. ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಮಲಗಿರ್ತೀನಿ. ಒಂದು ಟೂ ತ್ರೀ ಅವರ್ಸ್ ಬಿಟ್ಟೆ ಗಾಡಿ ಸ್ಟಾರ್ಟ್ ಮಾಡ್ಕೊ ಹೊರಡೋದೆ. ಇನ್ನು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಐತೆ ಅಷ್ಟೇ ಗುರು. ಬನ್ನಿ ಇಲ್ಲೇ ಸೈಡ್ಗೆ ಹಾಕೋಣ.
Twelve seconds later.
Friends, ಇನ್ನು ನೂರ ಅರವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ನಿದ್ದೆ ಬರ್ತೈತೆ ಬರ್ತೈತೆ ಅಂದ್ಬಿಟ್ಟು ಗಾಡಿ ಓಡಿಸಿ ಓಡಿಸಿ ನಿದ್ದೆನೇ ಹೊಂಟೋಯ್ತು. ಇವಾಗ ನಾನ್ನೂರು ಕಿಲೋಮೀಟ್ರ್ ಇದ್ದಾಗಲೇ ಹೆವಿ ನಿದ್ದೆ ಮಾಡ್ತಿತ್ತು. ಇವಾಗ ಇನ್ನೂರು ಕಿಲೋಮೀಟ್ರ್ ಆಲ್ರೆಡಿ ಓಡಿಸ್ಬಿಟ್ಟಿದ್ದೀನಿ. ಇನ್ನು ನೂರ ಅರವತ್ತು ಕಿಲೋಮೀಟ್ರ್ ಅಷ್ಟೇ ಬಾಕಿ ಇರೋದು. ನೋಡಿ ಇಲ್ಲಿ ಸೋಂಬೇರಿ ಹೆಂಗ್ ಮನ್ಗೋನೆ ಇನ್ನು. ನೋಡಿ, ರೋಡ್ ಮಧ್ಯೆ ಜಿಂಕೆ ಬಂದು ನಿಂತ್ಕೊಬಿಟ್ಟೈತೆ ಸಾರಂಗ. ಎಷ್ಟು ಕಾಡೊಳಗಡೆ ಅದೊಂದೇ ನೋಡಿದ್ ನಾವು, ಏನೂ ಸಿಗ್ಲಿಲ್ಲ.
ನೈಟೆಲ್ಲ ಫ್ರೆಂಡ್ಸ್ ನಿದ್ದೆ ಬರ್ತದೆ ಬರ್ತದೆ ಅಂದ್ಕೊಂಡೆ. ನೈಟೆಲ್ಲ ಒಳ್ಳೆ ಜರ್ನಿ ಮಾಡಿದ್ದಾಯಿತು. ನಮ್ಮ ಹುಡುಗ ಅಂತೂ ಒಳ್ಳೆ ಕುಂಭಕರ್ಣನ ಥರ ಮನಿಕೊಂಡು ಒಳ್ಳೆ ನಿದ್ದೆ ಹೊಡೆದ ಗುರು. ಈ ಜರ್ನಿ ಎಲ್ಲ ಅವನು ಬರೀ ನಿದ್ದೆ ಹೊಡೆದಿರೋದೇ ನೋಡಿರೋದು ನಾನು ಜಾಸ್ತಿ ಗಾಡಿ ಹೊಡ್ತಿರೋದಕ್ಕಿಂತ. ಕೊನೆಗೂ ಎಲ್ಲ ಮುಗಿಸ್ಕೊಂಡು ಈ ರೋಡಿಗೆ ಬಂದು ಜಾಯಿನ್ ಆದೋ ಗುರು. ಹೋಗ್ತಾ ಇದ್ದೀನಿ ಇವಾಗ. ಇನ್ನು ಕೇವಲ ನೂರು ಕಿಲೋಮೀಟ್ರ್ ಅಷ್ಟೇ ಬಾಕಿ ಇರೋದು ಅನ್ಲೋಡಿಂಗ್ ಪಾಯಿಂಟು. ಗಾಡೀಲಿ ಅಷ್ಟು ಏನು ಟನ್ನೇಜ್ ಇಲ್ಲ, ಆರಾಮಾಗಿ ಹೋಯ್ತೈತೆ ಗುರು ಗಾಡಿ.
ನೋಡಿ ಫ್ರೆಂಡ್ಸ್, ಯಾವ ಥರ ಜಾಗಕ್ಕೆ ಕರ್ಕೊಂಬಂದೈತೆ ಮ್ಯಾಪು ನಮ್ಮನ್ನ. ಅವ್ನು ಯಾರೋ ಇಲ್ಲಿಂದ ಬುಕ್ ಮಾಡೋನಲ್ಲ ಗುರು ಗಿಡನ, ಅದೇ ಅರ್ಥ ಆಗ್ತಿಲ್ಲ. ನಿರ್ಜನ ಪ್ರದೇಶ, ಸ್ಕೂಟ್ರು ಸೈಕಲ್ಲು ತಿರ್ಗಾಡೋ ಜಾಗಕ್ಕೆ ದಾರಿ ದಬ.
ಅಯ್ಯಯ್ಯೋ ನೋಡಿ ಫ್ರೆಂಡ್ಸ್, ಮ್ಯಾಪ್ ನಮ್ಕ ಬಂದು ನಮ್ಮನ್ನ ಎಲ್ಲಿ ಕರ್ಕ ಬಂದೈತೆ.
ಫ್ರಂಟಲ್ಲಿ ನಾಗಾಲ್ಯಾಂಡ್, ಮಿಡ್ಲಲ್ಲಿ ಐಲ್ಯಾಂಡ್, ಬ್ಯಾಕಲ್ಲಿ ಕುತುಬ್ ಮಿನಾರ್ ಇದೆಯಾ? ಮ್ಯಾಪ್ ನೋಡಿ.
ಆಯ್ತಪ್ಪ.
ಬಾಸು, ಹಂಗೆ ಸ್ವಲ್ಪ ಕಣ್ಣು ಕೆಳಗಡೆ ಹಾಯಿಸಿದ್ರೆ ಎರಡು ಕರಿ ಬಂಡೆ ಕಾಣಿಸ್ತಿದ್ಯಾ? ಆ ಎರಡು ಬಂಡೆ ಮಧ್ಯದಲ್ಲಿ ಒಂದು ರಹಸ್ಯವಾದ ದಾರಿ ಕಾಣಿಸ್ತಿದ್ಯಲ್ಲ, ಅದು boss super.
Avoid motor ways ಅಂತ ಎಲ್ಲ ಆಪ್ಷನಲ್ಲಿ ಸೆಲೆಕ್ಟ್ ಮಾಡಿದೆ, ಆದರೂ ಈ ರೋಡಲ್ಲಿ ಕರ್ಕ ಬಂದ್ಬಿಡೈತೆ ನನ್ನ. ಸ್ಕೂಟ್ರ್ ಹೋಗೋ ಸೈಕಲ್ ಹೋಗೋ ಜಾಗ ಕರ್ಕೊಂಬಂದೈತಲ್ಲ ಗುರು ನಮ್ಮನ್ನ. ಮುಳ್ಳುಗಳೆಲ್ಲ ಆಗಲೇ ಇದೆ ಗೀಸ್ತೈತೆ. ಟಾರ್ಪಲ್ ಏನೇ ಇದ್ದವ್ರು ಸಾಕು. ಸೊ ಯಾವ ರೋಡ ಇದು? ಇದೇನು ಗುರು, ಹೋಯ್ತಾ ಹೋಯ್ತಾ ರೋಡು ಚೆನ್ನಾಗಿ ಸಿಗ್ತೈತೆ ಅಂತಂದರೆ ಎಲ್ಲ ಬರೀ ಈ ಥರ ಗುತ್ತಿ ಗುತ್ತಿನೇ ಸಿಗ್ತೈತೆ. ಆ ಕಡೆ ಈ ಕಡೆ ಎಲ್ಲ ಬರೀ ಮುಳ್ಳು. ನಮ್ಮದು ಮಿರರ್ಗಳು ಬೇರೆ ಆನೆ ಕಿವಿ ಇದ್ದಂಗವೆ, ಹೊಡಿತಾ ಬಿದ್ದೈತೆ ಮುಳ್ಳು. ಮಿರರ್ಗೆ ಎಷ್ಟು ಬೇಕಾದ್ರೆ ಹೊಡ್ಕೊಳ್ಳಿ, ಗಾಡಿಗೆ ಮಾತ್ರ ಟಚ್ ಆಗ್ಬೇಡಿ. ಇವಾಗಲೇ ಹೇಳ್ತಿದ್ದೀನಿ, ಇನ್ನೊಂದು ಸಿ ಬೆಂಡ್ ಕೊಟ್ಬಿಡ್ತೀನಿ ಬೇಕಾರೆ.
ಸುಮ್ಮನೆ ಇಲ್ಲೆಲ್ಲ ಸುತ್ತಾಡ್ಬಿಟ್ಟು ಯಾಕೆ ಪೆಟ್ರೋಲ್ ವೇಸ್ಟ್ ಮಾಡ್ತೀರಾ?
ಹಾ ಹಾ
ಆ ಹಂಗೆ ಬಾಪೂಜಿ ನಗರ ಕಡೆ ಹೋಗ್ಬಿಟ್ಟು ಅಲ್ಲಿ ಹಂಸು ಗಿಮ್ಸು ಸಂಧಿ ಗಲ್ಲಿ ಗಿಲ್ಲಿ ಎಲ್ಲ ಹೆಂಗ್ ಹೋಗುತ್ತೆ ನೋಡಮ್ಮ.
ಸಾರ್, ನಮ್ ಗಾಡಿನ ಏನ್ ಅನ್ಕೊಂಡ್ರಿ ಸಾರ್? ಸೂಪರ್ ಹಿಟ್ ಗಾಡಿ ಸಾರ್. ಗಲ್ಲಿ ಪಲ್ಲಿ ಹಳ್ಳಿ Delhi, national highway, state highway ಎಲ್ಲಾ ಕಡೆ ನುಕ್ಕೊಂಡು ಹೂವ ಹೂವ ಬಂದಂಗೆ ಬರ್ತಾರೆ ಸಾರ್. Don't worry.
ದೇವ್ರೆ, ಫೈನಲಿ ಯಾವುದೋ ಒಂದು ಚಿಕ್ಕ ರೋಡ್ ಸಿಕ್ತು ಸದ್ಯ ನಮ್ಮ ಅದೃಷ್ಟಕ್ಕೆ. ಇನ್ನು ಯಾವತ್ತು ಮ್ಯಾಪ್ ಅಂತೂ ನಂಬ್ಕೊ ಬರಲ್ಲ ಗುರು ನಾನು. ಆ ಕಡೆ ಈ ಕಡೆ ಡೋರ್ಗಳು ಸ್ವಲ್ಪ ಸ್ಕ್ರಾಚಸ್ ಆಗ್ಬಿಡ್ತು, ಹೆಂಗೋ ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡಿದ್ದೀನಿ. ಇನ್ನು ಟಾರ್ಪಲ್ ಕತೆ ಅದು ಏನಾಗೈತೆ ಗೊತ್ತಿಲ್ಲ. ಟಾರ್ಪಲ್ ಏನು ಇನ್ನೊಂದು ತಗೋಬೋದು ಹೊಸದು, ತಲೆನೋವಿಲ್ಲ. ಪೇಂಟ್ ಸ್ಕ್ರಾಚಸ್ ಆಗ್ಬಿಟ್ರೆ ಗಾಡಿಗೆ ಒಂಥರ ಅನಿಸ್ತದೆ. ಆ ನನ್ನ ಮಗನೂ ಹೋಯ್ತದ, ನಾವೇ ಬ್ಯಾಡಿ ವಾಪಸ್ ಹೋಗಿ ಗಾಡಿ ಫುಲ್ಲು ಸ್ಕ್ರ್ಯಾಚ್ ಆಯ್ತದೆ ಅಂತ ಕಳಿಸ್ತು ಮುಂದಕ್ಕೆ. ಯಾವುದಪ್ಪ ಈಚರ್ ಬೇರೆ ಬರ್ತೈತೆ,
ವಜ್ಜೆ ಇದು.
ಓದ್ ಕಿತ್ಕೊಬಿಡ್ದು. ನಡಿ ನಡಿ ಆಯಿತು. ನೋಡಲು ಮತ್ತೆ ಯಾವ್ದಾರ ಅದೇ ರೋಡ್ ಕರ್ಕಿರ್ಕೊಂಡು ಹೊಂಟೋಗ್ಬಿಡೋದು.
ಗೆಳೆಯರೇ, ಫೈನಲಿ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದು ಅನ್ನೋ ರೀತಿ ಒಳ್ಳೆ ರೋಡಿಗೆ ಬಂದ ಗುರು. ನೋಡು ಗುರು, ಅಗ್ರಿಕಲ್ಚರ್ ಲ್ಯಾಂಡ್ ಅಕ್ಕಪಕ್ಕ, ಹಂಗೆ ವಿಂಡ್ ಮಿಲ್ಗಳು ಎಂಥ ಆಸಮ ಕಾಣಿಸ್ತೈತೆ ಈ ಪರಿಸರ ನೋಡಿ. ವಿಂಡ್ ಮಿಲ್ಗಳು ಹೆಂಗೆ ಕಾಣಿಸ್ತೈತೆ ನೋಡು ಗುರು. ಸೆಕೆ ಐತದೆ ಅಂದ್ಬಿಟ್ಟು ಹೆಂಗೆ ಹಾಕೋರ ಫ್ಯಾನ್ಗಳು, ದೊಡ್ಡ ದೊಡ್ಡ ಫ್ಯಾನ್ಗಳು ನಮಗೋಸ್ಕರ ಹಾಕೋರೆ.
ಫೈನಲಿ ಫ್ರೆಂಡ್ಸ್ ಬಂದೋ ಜಾಗಕ್ಕೆ ನೋಡಿ ಹೆಂಗೈತೆ ಜಾಗ ಇದು. ಇವತ್ತು ಬಂದಿರೋದೆಲ್ಲ ಬರೀ ಇದೇ ಥರದ ಜಾಗದಲ್ಲಿ, ಹೋಗ್ತಾ ಇರೋದು ಅನ್ಲೋಡ್ ಮಾಡೋಕ್ಕೆ ಇದೇ ಥರ ಜಾಗದಲ್ಲಿ. ನೋಡಿ ಆ ತೋಟ ಅಲ್ಲಿ ಕಾಣಿಸ್ತೈತಲ್ಲ ತೆಂಗಿನ ಗಿಡಗಳು, ಅಲ್ಲೋಗಿ ಅನ್ಲೋಡ್ ಮಾಡಿಸ್ಬೇಕಂತೆ.
ಗೆಳೆಯರೇ, ರಿವರ್ಸ್ ಹೊಡೆಯಕ್ಕೆ ಬಂದೆ, ರಪ್ಪ ಅಂತ ಒಂದೇ ಕಚ್ಕೊಬಿಡ್ತು. ಹಿಂದ್ಗಡೆ ಬಂದು ವೀಲು. ಈ ನನ್ನ ಮಗ ಗಟ್ಟಿಯಾಗೈತಾನೆಲ್ಲ ಹೊಡಿಯಪ್ಪ ಹಿಂದಕ್ಕೆ ಅಂತಂದ ರಿವರ್ಸು. ಪರವಾಗಿಲ್ಲ ಬನ್ನಿ, ಕಮ್ಮಿ ಟನ್ನೇಜ್ ಇರೋದ್ರಿಂದ ಏನಿಲ್ಲ, ಗಾಡಿ ಹಿಂದೆ ಮುಂದೆ ಆಡಿಸ್ಬಿಟ್ಟು ಮುಂದಕ್ಕೆ ತಗೊಳ್ಳೋಣ ಗಾಡಿನ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರೋ.
ನೋಡಿ ಮೂರುವರೆ ಟನ್ ಗಿಡನ ಅನ್ಲೋಡ್ ಮಾಡ್ಕೋತವ್ರೆ, ಬೇರೆ ಗಾಡಿ ಶಿಫ್ಟ್ ಮಾಡ್ಕೋತವ್ರೆ ಇವಾಗ.
క్రాసింగ్ లో గంధపు మాన్లేసితే నా కొడుకును పది మాటలు రంపంతో కూసి దండమంత తీసుకొని కేసు అయ్యి అంత తోట మీదకి కూడా అయిందప్పా.
ಟಾಟಾ ಏಸ್ ನೋಡಿ ಗ್ರಿಪ್ ಹೊಡಿತೈತೆ ಗಾಡಿ, ಅದಕ್ಕೆ ಅಲ್ಲೇ ನಿಲ್ಲಿಸ್ಬಿಟ್ಟು ಶಿಫ್ಟ್ ಮಾಡ್ಕೋತವ್ರೆ. ಬನ್ನಿ, ಬೆಳಗ್ಗೆ ನಾಷ್ಟ ಮಾಡಿಲ್ಲ, ಕುಷ್ಕ ತಂದ ನಮ್ಮ ಹುಡುಗ ತಿನ್ಕೊಂಬಂಬೋಣ.
పర్మిషన్ లేకుండా పెట్టినావు నువ్వు, నీకేమన్నా తెలియదని.
ಅಷ್ಟರಲ್ಲಿ ಅನ್ಲೋಡ್ ಮಾಡ್ಕೊಳ್ಳಿ ಇವರು. ಅನ್ಲೋಡ್ ಮಾಡಿಸ್ಬಿಟ್ಟು ರೈಟ್ ಇಲ್ಲಿಂದ. ನೋಡಿ ಸಿಕ್ಕಾಪಟ್ಟೆ ಸ್ಕ್ರಾಚ್ ಆಗ್ಬಿಡೈತೆ ಗುರು ಗಾಡಿ. ನೋಡಿ ಟಾಟಾ ಏಸಿಗೆ ಲೋಡ್ ಮಾಡ್ಕೋತವ್ರೆ. ಬನ್ನಿ, ನಾವು ನಮ್ಮ ಹುಡುಗ ಕುಷ್ಕ ತಗೊಬಂದಾನೆ ನನಗೋಸ್ಕರ. ಕುಷ್ಕ ತಿನ್ಕೊಂಡು ಬೆಳಗ್ಗೆ ನಾಷ್ಟ ಮಾಡಿಲ್ಲ, ಕುಷ್ಕ ತಿನ್ಕೊಂಡು ಫಸ್ಟ್ ಅನ್ಲೋಡ್ ಮಾಡಿಸ್ಬಿಟ್ಟು ಇಲ್ಲಿಂದ ರೈಟ್ ಹೇಳೋಣ.
ನೋಡಿ ಫ್ರೆಂಡ್ಸ್, ಫೈನಲಿ ಅನ್ಲೋಡ್ ಆಯಿತು. ನಾನು ನಿದ್ದೆ ಇರಲಿಲ್ಲ, ಹೋಗಿ ಮನಿಕ ಬಿಟ್ಟಿದ್ದೆ ಊಟ ಮಾಡಿಬಿಟ್ಟು. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ಈ ದುಡ್ಡೆಲ್ಲ ಕೊಟ್ಟರು ಇವಾಗ ಬಾಡಿಗೆದು. ನೋಡಿ ಇಲ್ಲಿ ಯಾವ ರೀತಿ ಕಟ್ಕೊಂಡೈತೆ ಎಲ್ಲ ಹೆಂಗೈತೆ. ಕ್ಲೀನ್ ಮಾಡ್ಕೊಂಡು ತೊಗೊಂಡು ಹೊಂಟೋಗೋದು ಇವಾಗ. ಹೆಂಗೆ ಕಚ್ಕೊಬಿಡೈತೆ ಎಲ್ಲ. ಫ್ರೆಂಡ್ಸ್, ನೀವೇ ನೋಡಿದ್ರಲ್ಲ, ಇವಾಗ ಗಾಡಿನೂ ಅನ್ಲೋಡ್ ಆಯಿತು. ಗಾಡಿನ ಫುಲ್ ಕ್ಲೀನ್ ಮಾಡ್ಕೊಬಂದು ಇವಾಗ ನಾನು ನಮ್ಮ ಹುಡುಗ ಸೇರಿಕೊಂಡು ಫುಲ್ಲು ಮಣ್ಣಾಗ್ಬಿಟ್ಟಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತೀರಿ ನನಗೆ. ಬಾಯ್.